ಹೋಗಿ ಬಂದಲ್ಲವ ತಮ್ಮನ ಮನೆಗೆ, ಏನಂದ ತಮ್ಮಿದ್ದವ? ಏನಂತ ನಾವು ನೋಡೋಣ ತಗೋ ಅಂದ, ನಿನ್ನ ವಿಚಾರ ಮಾಡಿ ಹೇಳ್ತೀನಿ ಅಂದನು. ಅವನು ಇನ್ನ ಪೂರ್ತಿ ಪಕ್ಕ ಹೇಳಿಲ್ಲ. ವಿಚಾರ ಮಾಡಿ ಹೇಳ್ತೀನಿ ಅಂದನ? ಅಂಥದ್ದೇನು ವಿಚಾರ ಮಾಡಿ ಹೇಳಂಥದ್ದು? ಆ ಏನದ ಅದೇ ಕನ್ಯೆ ತಗೊಳ್ಳೋದು. ಯಾಕನ್ನೇ ಯಾರಿಗೆ ಎಲ್ಲಿ ಕೊಡೋದು, ಎಲ್ಲಿ ತಗೊಳ್ಳೋದು? ಅಯ್ಯ, ಏನು ಗೊತ್ತಿಲ್ಲ ಅದ್ರ ರೂಪಾಯಿ ಮಾತಾಡ್ತೀರಲ್ಲ ಇಬ್ರು. ಅಲ್ಲ, ಯಾಕ ಗೊತ್ತಿಲ್ಲ ಅದ್ರ ರೂಪಾಯಿ ಮಾತಾಡ್ತೀರಲ್ಲ ಇಬ್ರು? ಲಕ್ ನಮಗೆ ಏನಾರ ಹೇಳಿದೆನು ಹಂಗೈತಿ ಹಿಂಗೈತಿ ಅಂತ? ಏನು ಹೇಳಿಲ್ಲ ಬಿಟ್ಟಿಲ್ಲ. ಹೋಗಿ ಮಾತಾಡ್ದೋ ತೇಸಿ ಬಂದೀನಿ, ಮಾತಾಡ್ಕೊಂಡ್ ಬಂದೀನಿ ಅಂತ ಹೇಳ್ತಿದಿ. ಹೇಳಿ ಮಾತು ನಾವು ಕೇಳಿದ್ಗಳು ಹಿಂಗತಿ ಇಲ್ಲ ಯಾಕ ನೀ ನಮ್ಗೆ? ಯಾವ ಇದಕ್ಕೂ ಮೊದಲೇ ಹೇಳಿದ್ಲ ಕೊಡ್ತೀನಿ ಹುಡುಗಿನತ್ತೆ ಗೀತಾನವ್ರ ಮನೆಗೆ, ಅದೇ ಕೇಳಕ್ಕೆ ಹೋಗಿದ್ದೆ. ಕೊಡ್ತಿದ್ದೆ ಅವ್ರ ಮನೆಗೆ? ಹ್ಞೂ, ಕೊಡು ಮಲ್. ಮತ್ತೆ ನಮಗೆ ತವ್ರ ಮನೆ ಅನ್ನೋದೊಂದು ಇದು ಬ್ಯಾಡನು? ಅಯ್ಯಯ್ಯ, ಅಲ್ಲ ಯಾಕ ಆಕಿನ ಕೈಯ ಮಗಳು ಕೊಟ್ಕಿಸಿ ನಡ್ಸಕ್ ಹಚ್ಚಕ್ಕೆ ನೀ ಅತ್ತಿ ಏನ? ಏವ ಅನ್ನಕೇನದ, ಇರ್ಲಿ, ಮತ್ತೇನು ಮಾಡೋದೇನ? ಹೊರಗೆ ಹೋದ್ರು ಕೊಡಬೇಕಾ? ಏ ಮನೇನ್ ತಮ್ಮನ ಮಗ ಎರಡು ಕೂಡಿ ಫೋನೇ ಮಾತಾಡ್ತಾವ. ನಾನು ಅದನ್ನ ಕೇಳಿನಿ, ಸುಮ್ಮ ಏನದ ಮಾಡಿಬಿಟ್ರೆ ಚಲೋ ಇರ್ತಾವತ್ತ. ಹೆಂಗ ತಮ್ಮ ಅವನು ಒಬ್ಬನೇ ಅದನ, ನಾಳೆ ನಮಗೆ ಬಂದ್ರೆ ಮನೆ ಬಂದ್ರೆ ಕರೆ ಬರ್ರಿ ಮತ್ತೆ ಒಂದ್ಸರಿ ನೀರು ಕೊಡ್ಲಾಕು ದಾರ್ಯಾಕ ತೇಸಿದ್ರೆ ನಾ ವಿಚಾರ ಮಾಡಿ ಏನದ ಕೊಡ್ಬೇಕಂತ ತೇಸಿದ್ರೆ ಹೋಗಿ ಕೇಳಿದ್ದೆವ. ನೀ ಹೇಳೋದು ಬರೋಬ್ಬರಿ ಅದ, ಕೊಡು. ನಾವಿದ್ರೇನು, ನಾವಿದ್ದದ್ದೇ ಬೇರೆ ಹಾಕದ, ಅಲ್ಲಿ ಮಗಳು ಕೊಟ್ಟು ಇನ್ನೊಂದ್ಸಿ ಅವ್ರ ಮನೆ ತಿರುವ ಮುರುವ ಮಾಡೋದ ಬೇರೆ ಆಕತಿ. ಕೊಡ್ತೀನಿ ಅಂತಿ ಕೊಡು, ನೀ ಹೋಗೋ ರೂಟೇ ಬರೋಬ್ಬರಿ ಅದ. ಮತ್ತೆ ಯಾ ತಿರುವ ಮುರುವ ಮಾಡೋದು? ಏ ಅಂಥದ್ದೇನಿಲ್ಲವ ಯಾವ ನಮ್ಮ ತಲ್ಯಾಗ. ಏನ ಕೊಡ್ಬೇಕು ತಮ್ಮನ ಮಗನಿಗೆ ಒಂದು ನನ್ನ ಮಗಳ ತೇಸಿ ಆಸೆ ಇಟ್ಕೊಂಡು ಕೂತೀನಿ, ಅದ ಒಂದು, ಮತ್ತೊಂದು ಏನಿಲ್ಲ. ಅವ್ರ ಸಂಸಾರ ಹೊಡಿಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕಂತ ಏನಿಲ್ಲ. ಹೌದವ, ನಿನಗೆ ತಮ್ಮ ನಮಗೆ ದುಶ್ಮನ್ ಅಲ್ಲ, ಮತ್ತು ನಾವು ಅವನ ಮನೆ ಹೊಡಿಬೇಕತ್ತೆ ನೋಡ್ತೀವಿ, ಮತ್ತು ಅದಕ್ಕೇನದ ಕೊಡುವಲ್ಲಕತ್ತೀವಿ ನೀನು ನಾವು. ಅಯ್ಯ ಅಲ್ಲ, ಅಲ್ಲಿಲ್ಲ ಆಕಿ ಮತ್ತೆ ಅಕ್ಕಿ ಅಂದದಕ್ಕೆ ನಾ ಅಂದೆ. ನೋಡವ, ನಿಮ್ಮಿಬ್ಬರ ಮನ್ಸಿನಾಗ ಏನಾದ ಏನಿಲ್ಲ ನಮಗೆ ಗೊತ್ತಿಲ್ಲ. ಒಟ್ಟು ನಾವು ಮಾತ್ರ ಬ್ಯಾಡ ತಿನ್ನ ಅವ್ರ ಸವಾಸ ನಮಗೆ ಬ್ಯಾಡ. ನೀ ಕೊಡ್ತೀನಿ ಅಂತಿ ಕೊಡು, ಯಾಕಂದ್ರೆ ನಿನಗೆ ಇಲ್ಲಿ ಯಾರು ದಿಕ್ಕಿಲ್ಲಲ್ಲ. ಮತ್ತು ತಮ್ಮ ಒಬ್ಬನೇ ಅದನ, ನಿನಗೆ ಹೋಗಕ್ಕ ಬರಕ ದಾರಿಲ್ಲ ತೇಸಿ ಮಗಳು ಕೊಟ್ಟು ದಾರಿ ಮಾಡ್ಕೋಬೇಕತ್ತಿ ಮಾಡ್ಕೋ, ನಾ ಯಾಕೆ ಬೇಡ ಅಂತೀಯೇನು? ಯವ್ವ ಹೋಲಿ ಬಿಡ್ರೆ, ಏನು ಸುಮ್ಮನೆ ಇರೋ ಒಬ್ಬ ಅದನ, ಅವನ ಮೇಲೆ ಹಗಿ ಸಾಸು ಸಾಗಿಸ್ಕೊತ ಕೂತ್ರ ಏನು ಆಗದದ ಹೋಗೋದದ ಹೇಳ್ರಿ ನೋಡೋಣ. ಹ್ಞೂನವ, ಆಗೋದಿಲ್ಲ ಹೋಗೋದಿಲ್ಲ. ನಮಗೆ ಅವ ಎಷ್ಟು ಹೊಟ್ಟೆ ಉರ್ಷನ್ ಅದು ನಿನಗೆ ಗೊತ್ತಿಲ್ಲಲ್ಲ. ಅವ ಒಂದು ಲೀಟ್ರ್ ನಮ್ಮ ಜೋಡ ಅಕ್ಕಂಗಿರ ತೇಯ್ಸಿದ್ರೆ ಎದಕ್ಕರ ಬಗ್ತಾನ, ತಗ್ತಾನ, ಕರಗ್ತಾನ, ಎದಕ್ಕರ ಏನಾರ ಮಾಡಿದ್ರೆ ಕರಿತಾನ, ಮಾಡ್ತಾನ, ಏನು ಮಾಡ್ತಾನ ನೋಡೋಣ ಹೇಳು. ಇಟ್ಟೆಲ್ಲ ಮಾತಾಡ್ತೀನಿ ನೀನು. ಎದಕ್ಕೆ ಕರಿಬೇಕವ, ಎದಕ್ಕೆ ಕರಿಬೇಕು, ಎದಕ್ಕೆ ತಗ್ಬೇಕು, ಎದಕ್ಕೆ ಬಗ್ಬೇಕು ಹೇಳು? ಅವ್ನ ಹೆಂಡತಿ ಮಕ್ಕಳು ಅವ್ನ ಸಂಸಾರ ಅವನಿಗೆ, ನಿಮ್ಮ ಮಕ್ಕಳು ಅದು ನಿಮ್ಮ ಸಂಸಾರ ನಿಮಗೆ. ಅಂದ ಮ್ಯಾಗ ಒಂದೇ ಊರಾಗಿರ್ತೀರಿ, ನಿಮ್ದು ಬೇರೆ ಬೇರೆ ಸಂಸಾರ ಅಂದ ಬಳಕ ನಿಮ್ಮ ನೀವು ನೀವು ಚಂದ ಮಾಡ್ಕೊಂಡು ಉಂಟ್ರಲ್ಲ. ಸುಮ್ಮನೆ ಅವನ ಮೇಲೆ ಎದಕ್ಕೆ ಹೇಗೆ ಸಾಗಿಸ್ತೀರಿ? ನಾವು ಎದಕ್ಕೆ ಕರಿಬೇಕು ಮಾಡಬೇಕು ಹೇಳ್ರಿ ನೋಡಮ್. ನಿಮ್ಗೆ ಏನ್ರ ಕಾರಣ ಕರ್ತಾ ಇದ್ರೆ ಬಿಟ್ಟು ಮಾಡ್ತಾನ ಇಲ್ಲ? ಹೆಂಗಪ್ಪ ಅವ ಮಾತಾಡಂಗಿಲ್ಲ ಕರೆಯಂಗಿಲ್ಲ ಅಂದ್ರೆ ಏನು ಆಕಿನೂ ಕರೆಯಂಗಿಲ್ಲ ನಿಮ್ಮನ್ನ? ಆಕೆ ಹೆಣ್ಮಕ್ಳತ್ತೆ ಬಂದು ಒದ್ರೆ ಒದರ್ತಾಳಲ್ಲ ಅವ್ನ ಹೆಂಡತಿ. ಅಯ್ಯೋ ಒದರ್ತಾಳ, ಊರನ್ನ ಮಂದಿ ಕರಿಲಿಕ್ಕಂದ್ರೆ ಮೆಟ್ಟೆ ಹೊಡಿತಾರಲ್ಲ, ಅದಕ್ಕೆ ಬಂದು ಒದರ್ತಾಳ ಒಂದು ಮಾತು ಬೇಕು ಬೇಡ ಅಂತೀಯನು?
ಏನ್ಯಾಕಾಗಲ್ಲಕ್ಕವ, ಎಂತ ತಿಳ್ಕೊಂಡು ಕಿಸಿ ಒದ್ರ ಒದರ್ತಾ ಇಲ್ಲಿ ಹೆಣ್ಮಕ್ಳತ್ತೆ. ಆಯ್ತು ಮುಗೀತ, ಮತ್ತೊಂದು ಏನದ? ಹೌದವ, ನೀನು ಮತ್ತೊಂದು ಏನೂ ಇಲ್ಲ, ನಮ್ಗೆ ಅದು ಭಾಳ ಅದ, ನಾವು ಹಿಂಗೆ ಇರೋರು, ನೀ ಹಿಂಗೆ ಇರು. ಹ್ಞೂ, ನಮ್ಮ ಮುಂದೆ ಇಂಥವೆಲ್ಲ ಅವ್ರ ಬಗ್ಗೆ ಸಾಪ್ ಎಳ್ಯಾಕೆ ಬರಬೇಡ. ಹ್ಞೂ ನೋಡ್ರಿ, ಕೇಳಿದ್ರಿ ಹೇಳಿ ನಿಟ್ಟು ಮತ್ತು ಕೊಡ್ಬೇಕತ್ತೀನಿ ನೋಡ್ರಿ, ಹೆಂಗೆ ಮಾಡ್ತೀರಿ ನೋಡ್ರಿ, ನಿಮಗೆ ಬಿಟ್ಟದು. ಮತ್ತು ಇದನ್ನೇ ಮಾಡ್ಕೊತ ಹೋಗ್ತೀನಂತೀರಿ, ಮತ್ತು ಏನು ಹೇಳೋದು ನಿಮ್ಗೆ? ನಾರೇ ನಮ್ಮ ಮಾತು ಕೇಳ್ತೀರಾ ನೀವು? ಇಲ್ಲ, ನೀವು ಕೇಳಲ್ಲ, ಅವನು ಕೇಳಲ್ಲ. ಆಯ್ತು ಹೇಳು, ಹೇಳಕ್ಕೆ ಬರ್ಬೇಡ, ಆಯ್ತಿಲ್ಲ. ಕೊಡ್ಬೇಕತ್ತಿದಿ ಕೊಡು, ಕೊಟ್ಟು ಕೇಸಿ ನೀ ಏನೇನಾದ ತಣ್ಣಗಿರು. ಹಿಂಗತ್ತಿ ನೋಡಿ, ಏನು ಮಾಡ್ತಿ ಹೇಳು, ಯಾರು ಕೇಳ್ಬೇಕು ಯಾರು ಬಿಡ್ಬೇಕು ನಾ? ಹೋಲ್ ಬಿಡು. ಈಕಿ ನೀನು ಸಸಿ ಅಲ್ಲ ಯವ್ವ, ಈಕಿ ಏನೋ ಕಾಣವಳಲ್ಲ. ಮುಂದೆ ಯಾಕೆ ಹೊತ್ತೈತೆ, ನಾನು ಬಂದು ಕೂತ್ ಖರೆ ಹುಡುಗಿ ಏನು ಮನ್ಯಾಗ ತಿರ್ಗಾಡನು ತಿರ್ಗಾಡವಲ್ತು, ದನಿನೂ ಕೇಳವಲ್ತು, ಎಲ್ಲ ಯವ್ವ. ಆಕಿಗೊಂದು ಹೋಗೋದು ಬಂದತ್ತ ಬಿದ್ದಾವಳಲ್ಲಿ ಹಾಸಿಗ್ಯಾಗ, ಬರಬ್ಬರಿ ಒಂದು 15 ದಿನ ಆಯ್ತು ಹಾಸಿಗೆ ಹಿಡ್ದು ಏಳವಳ ಮ್ಯಾಕ್ ಹೊಟ್ಟೆ ಹಾಸಿಗೆ ಬಿಟ್ಟು. ಅಯ್ಯ ಯಾಕ ಹಂಗತ್ತಿ ಅದಕ್ಕೆ ಪಾಪ, ಅಲ್ಲ ಆರಾಮಿಲ್ಲ ಆಕಿಗೆ? ಆರಾಮೇ ಇಲ್ಲೋ ಏನೋ ಡೋಂಗುನೆ ಮಾಡ್ಕೊಂಡು ಬಿದ್ದಾಳೋ ಯಾರಿಗೆ ಗೊತ್ತವ. ಯಾರು ಕೇಳ್ಯಾರು? ನಾವು ಕೇಳಿದ್ರಂತೂ ನಮ್ಮ ಜೊತೆ ಮಾತಾಡಂಗಿಲ್ಲ. ನಾ ಎಲ್ಲಿ ಮಾತಾಡ್ಸಕೋಲಿ, ಏನು ಯಾಕೆ ಮಾಡ್ಕೊಂಡು ಹೋಗಲ್ರಕ್ಕ ಇಬ್ರು ಗಂಡ ಹೆಂಡ್ತಿ. ಈಗ ಅವನು ಅವನೇ ಆಗ್ಯಾನ, ನನ್ನ ಮಗ ಅದಲ್ಲ ಅವ, ಮತ್ತು ಬಾಯಿ ಬರ್ತದ ಚಲೋ. ಹ್ಞೂ ನಾಯಕ ಆರಾಮಿಲ್ಲ, ಏನಾಗ್ಯದ ಹುಡುಗ ಕೇಳ್ಬೇಕತ್ತೆ. ನಾನು ಇಲ್ಲಿ ಬಂದೀನಿ, ಅದು ಹುಡುಗ ಅಂಗಡಿ ಹೋಗ್ಯದ ತಿನ್ನ ಬಂದಿಲ್ಲ ತನ್ನ ಕೂತಿ ನಾನು ಇಲ್ಲೇ. ಆಕಿನ ಬರ್ಲ್ಯಾಕ ಹೋಗ್ಬೇಕಂಟ್ರೆ ನೀನೇ ಬಂದು ಮಾತಾಡ್ಸ್ಬೇಕಂತ ಆಕಿನ ಬರ್ಲ್ಯಾಕ ಹೋಗ್ಬೇಕಂದೆ, ನೀ ಬಂದು ಇಲ್ಲೇ ಕೂತೆ ನೋಡಿ ಮಾತಾಡ್ಕೊತ ಮಾತಾಡ್ಸ್ಕೊಂಡ್ರೆ ಬರ್ತೀನಿ ತಡಿಯವ ಅದಕ್ಕಿಟ್ಟು. ಅಯ್ಯ ಅಲ್ಲ, ಆರಾಮಿಲ್ಲ ಹುಡುಗಿಗೆ ನೀ ಹಿಂಗತ್ತಿ ಅಲ್ಲಿ ಯಾಕ? ಏನಿನ ನಡಿಯವ, ನೀ ಮಾಡೋದು ಚಲೋ ಇಲ್ಲ ಬಿಡ ಆ ಕಡೆ. ಹ್ಞೂ ಅಂತೀರವ ಅಂತೀರಿ, ಯಾವಾಗಾರ ಒಂದ್ಸಲ ಬರ್ತೀರಲ್ಲ, ನಿಮ್ಗೆ ಹೆಂಗೆ ಗೊತ್ತಿರ್ತದಕ್ಕಿದು? ನಾ ಇಲ್ಲಿ ದಿನ ಹೊತ್ತೊಂಟ್ರು ಇದಕ್ಕೆ ಉಣ್ತೀನಿ, ನನಗೆ ಗೊತ್ತದ, ಅದಕ್ಕೆ ನಾ ಹಿಂಗೆ ಮಾತಾಡ್ತೀನಿ. ಯಾಕ ಆಕಿನ ಕಡೆ ಮಾತಾಡ್ಕೊತ ಕೂತ್ರೆ ಬರೀ ಅದೇ ಕದ್ದಕ್ಕದ. ಬಾ ಹೋಗಿ ಮಾತಾಡ್ಸ್ಕೊಂಬ್ರೋಣ, ಬಾ ಬಾ ನೀನು ಬಾ. ನೋಡಿ ಅವ ಹಂಗಾರ ಹೇಳು ಬಾಯ್. ಯವ್ವ ಶಿವ ಶಿವ, ಎದ್ದು ಮ್ಯಾಗಾರ ಕುಂದ್ರಲಿ ಆ ಕಡೆ, ತಳಗ ಕುಂದ್ರು ಕೊಡಲ್ಲ, ಮೊಳಕಲ್ ಬಳ್ಕೊಂಡು ಹೋಲಿ. ಮಕ್ಕೊಂದಾಳೇನ ರಣವ? ಏ ರಣವ, ಹ್ಞೂ ಯಾರು ನಾವೇ ಇದೀವವ. ಹೇಳು ಅಂದ್ರೆ ಎದು ಕುಂದ್ರ ಹೇಳು. ಅತ್ತೇರ ನೀವ ಬರ್ರಿ ಕುಂದ್ರ ಬರ್ರಿ. ಹೇಳೋ ಮೆಲ್ಕಾಸಿ ಹೇಳು, ಯಾಕ ಏನಾಗೈತಿ? ಏನಿಲ್ರಿ ಅತ್ಯಾರ, ಬರೇ ಯಾಕ ಮನ್ಷ್ಯಾಗ ಹೊಟ್ಟೆ ಸಂಕಟ ಆಗೋದು, ವಾಂತಿ ಬಂದಂಗೆ ಆಗೋದು, ಒಟ್ಟು ಕೈ ಕಾಲು ಅದು ಒಂಥರ ಬಳ ಬಳ ಅಂದಂಗೆ ಆಗೋದು ಆಲಕತ್ತದ್ರಿ. ಎದು ಕುಂದ್ರದೇ ಆಗಲ್ತ್ರಿ ನನಗೆ ಹೊಟ್ಟೆ. ಹೌದಾ? ಅಂದ್ರೆ ಉಂಡು ಕುಡ್ದಾಗ್ತದನು? ಹಾಂ ರೀ, ಹಾಂ ರೀ, ಹುಡ್ಗನ ಇಟ್ಟು ವಾಂತಿ ಬಂದಂಗೆ ಆತವ್ರ, ವಾಂತಿನೇ ಬೀಳಂಗಿಲ್ರಿ. ಅಯ್ಯ ಅಂದಂಗೆ ನಿಂತಿರ್ಬೇಕು ಕೇಳ ಬೈ. ತಲೆ ಮೇಲೆ ನೀರು ಹಾಕೊಂಡು ಎಷ್ಟು ದಿನ ಆಯ್ತವ ನೀನು? ಮತ್ತು ಒಂದು 2 ತಿಂಗಳು ಆಯ್ತೇನ್ರಿ. 2 ತಿಂಗಳು ಆಯ್ತಂದ್ರೆ ನಿತ್ತದ ಹೇಳಕ್ಕ ಇದು. ಮತ್ತು ಡಾಕ್ಟ್ರ್ ಬಂದಿದ್ರಲ್ಲ, ಏನು ಹೇಳಿದ್ರು? ಏನು ಹೇಳ್ಯಾರ ನನಗೆ ಗೊತ್ತಿಲ್ರಿ, ಅವ್ರ ಮುಂದೆ ಹೇಳ್ಯಾರಿ. ಮತ್ತು ಅವ್ರೇನು ಹೇಳಿಲ್ರಿ ನನಗೆ, ಕೇಳಿದೆ ಏನು ಇಲ್ಲ ತಗೋ ತೈಸಿ ಅಂತ ಗಪ್ಪ ಅದ ರೀ. ಹೌದಾ? ಮತ್ತು ಗುಳಿಗೆ ಗಿಳಿಗೆ ಕೊಟ್ರ ಹೆಂಗೆ? ಗುಳಿಗೆ ಅದು ಏನು ಕೊಟ್ಟಿಲ್ರಿ, ಅದು ವಾಂತಿ ಬಂದಂಗೆ ಆತನ್ನ ಒಂದೆರಡು ಕೊಟ್ಟರಿ, ಊಟ ಮಾಡಿದ್ರೆ ತಗೋರವ ಅಂತ ಹೇಳಿ. ಹೌದಾ, ಬರಾಬರಿ. ಹಂಗಾದ್ರೆ ಏನದ, ತಲೆ ಮ್ಯಾಗ ನೀರದ ಹಾಕೊಂಡು 2 ತಿಂಗಳ ನಿತ್ತ ತಗೋ. ಈಗ ಡಾಕ್ಟ್ರ್ ಎಲ್ರು ಚೆಕಪ್ ಗಿಕಪ್ ಮಾಡಿಸ್ಕೊಂಬ ಅಂತಾರೆ ಏನು ಮತ್ತೆ? ಅದು ಏನು ಗೊತ್ತಿಲ್ರಿ, ನಾನು ಕೇಳಕ್ಕೆ ಹೋಗಿಲ್ರಿ, ಅವರು ನನಗೆ ಹೇಳಿಲ್ರಿ. ನನಗೆ ಅದು ಕುಂದ್ರು ಸೊಕ್ಷೆ ಆಲರ್ಕ್ ನಾ ಎದ್ದು ಕೂತಿಲ್ರಿ. ಹೌದಾ? ಅದು ಹಂಗೆ ಹಾಕದ್ ಬಿಡವ, ಬಳ್ಕೊಂಡು ಹೋಲಿ.
ಹೆಣ್ಣಾಗಿ ಹುಟ್ಟಿಂದ ಅದನ್ನು ಎಲ್ಲರೂ ಅನುಭವಿಸಬೇಕು. ಏನು ಮಾಡ್ತಿ, ದೇವ್ರ ಅಂಥದ್ದು ಹೆಣ್ಣಿನ ಜನ್ಮಕ್ಕೆ ಇಟ್ಟಿರ್ತಾನ, ಏನೂ ಮಾಡೋಕ್ಕಾಗದವ. ಹೆಣ್ಣಾಗಿ ಹುಟ್ಟಿ ಅಂದ ಇದೆಲ್ಲ ಬರೋದೇ ಮಾಡೋದೇ ಹೋಗೋದೇ, ಇದೇನು ಹೊಡ್ಯಾಕೆ ಹೋಗ್ಬೇಡ, ಅಂಥದ್ದೇನೂ ಆಗೋದಿಲ್ಲ. ಡಾಕ್ಟರ್ ಗುಳಿಗೆ ಕೊಟ್ಟರೆ ಜಾಸ್ತಿ ಗುಳಿಗೆ ತಗೋ, ಹೊಟ್ಟೆ ತುಂಬ ಊಟ ಅದು ಮಾಡ್ಕಿಸಿ ನಿಂದ್ರ ಚಂದಾಗಿರು. ಏನು ಹೇಳ್ತೀವಿ? ಹ್ಞೂ ರೀ. ಮೈಗೆ ಬಿಸಿ ಆಗ್ಯದನ ಮತ್ತೆ? ಹ್ಞೂ, ಇದು ಮಕ್ಕೊಂದಲ್ಲೇ ಮಕ್ಕೊಂದಲ್ಲ ಯಾಕ, ಅದಕ್ಕೊಂದರ ಡುಬ್ಬ ಪಿಬ್ಬ ಬಿಸಿ ಆಗ್ಯದ ನೋಡು. ಮೈ ಜರ ಬಿಸಿ ಆಗ್ಯದ. ಒಂಜರ ಮಕ್ಕೊಂದಲ್ಲೇ ಮಕ್ಕೊಬೇಡವ, ಹಾಗೆ ಅದು ತಿರುಗಾಡಿ ಕಿಸಿದ್ರೆ ಏನದ ಕೆಲಸ ಮಾಡೋದಕ್ಕಲ್ಲಿ ಏನು ಹೇಳ್ತೈತಿ, ಅದು ಮಕ್ಕೊಂದಲ್ಲೇ ಮಕ್ಕೊಂದಗಳೇ ನೆಲಕ್ಕೆ ಕೆಡುತ್ತೈತಿ. ಹಂಗಾಗಿ ಹೇಳಿ ಕಿಸಿದ್ರೆ ಏನದ ಮಕ್ಕೋಬೇಕಕ್ಕೆ ಹೋಗ್ಬೇಡ ಭಾಳ, ಎದ್ದು ಕಿಸಿ ತಿರುಗಾಡು, ಒಂದಿಟ್ಟು ಕೆಲಸ ಗಿಲಸ ಮಾಡು, ನಿನಗೆ ಏಟ್ ಹತ್ತು ಅಟು ಅಲ್ಲೇ ಮಕ್ಕೊಂದಲ್ಲೇ ಮಕ್ಕೋಬೇಡ. ಹ್ಞೂ ರೀ. ಇವ ನಾವತ್ತಿ ಖರೆ, ಅವಕ್ಕೆ ಜೀವಕ್ಕೆ ಸೊಗಸಾಗಲ್ಲ, ಏನು ಮಾಡೋದಿನ್ನ? ಮತ್ತು ನಿಮ್ಮ ಅತ್ತಿ ಹೇಳಿ ಏನಿದೆಯಲ್ಲ? ಅತ್ತಿಯರ ಇಲ್ರಿ, ನನ್ನ ಗಂಡ ನನಗೆ ಏನೂ ಹೇಳಿಲ್ರಿ. ಮತ್ತು ನಾರೇ ಏನು ಹೇಳ್ರಿ ನನಗೆ ಗೊತ್ತಿಲ್ಲಾರ್ದೆ. ಅತ್ತಿಯರು ಬಂದು ಏನೂ ಕೇಳಿಲ್ರಿ, ನಾನು ಏನೂ ಹೇಳಿಲ್ರಿ. ಹೋಲಿ ಬಿಡು, ನೀ ಹೇಳಿರ್ಲಿಕ್ಕಂದ್ರೆ ಏನತ್ತ ನಿನ್ನ ಗಂಡ ಹೇಳಿರ್ತಾನೆ, ಇದು ವಿಚಾರ ಮಾಡ್ಬೇಡ. ಈ ಒಂದಿಟ್ಟು ಮಕ್ಕೊಂದಲ್ಲಿ ಮಕ್ಕೋಬೇಡ, ಎದಕ್ಕೆ ದಗದ ಮಾಡ. ಏನು ಹೇಳ್ತೀನಿ? ಹ್ಞೂ ರೀ. ಮಾರಿ ಹುಡುಗಿದ ಎಷ್ಟು ಸಪ್ಪಗೆ ನೋಡುವ. ಎಷ್ಟು ದಿನ ಆಯ್ತಾ ಯವ ನೀನು ನೆಲಕ್ಕೆ ಬಿದ್ದು? ಹೇಳಿಲ್ಲ ಯಾಕೆ ನೀ 15 ದಿನ ಆಯ್ತು ಅಂತ ಹೇಳಿ. 15 ದಿನ ಆಯ್ತು. ಇವ ಒಂದಿಟ್ಟು ಬಂದು ಹೇಳ್ಬಾರ್ದ, ಹೇಳವ ಇಟ್ಟು ಕೆಲಸ ಮಾಡೋ ಮಕ್ಕೋಬೇಡ ಅಂತ ಹೇಳಿ. ಹೆಣ್ಮಗಳು ಏನನ್ನ ಆಕೆ ಒಬ್ಬಾಕಿ. ಹೋಲಿ ಬಿಡವ ಯಾಕ, ಆಕಿನ ಚಟನೆ ಹಂಗೆ ಅದು ಏನು ಮಾಡ್ತಿ? ಇವರು ಬಗ್ಗದಲ್ಲ, ಆಕಿನೂ ಬಗ್ಗದಲ್ಲ, ಇನ್ನೇನು ಮಾಡೋಕ್ಕಾಗದ. ಅವ್ರ ಮನೆ ಸಂಸಾರ ಏನು ಮಾಡ್ದೇನ? ಇವ್ರು ತಿಳ್ಕೊಬೇಕಾ, ಇವರು ತಿಳ್ಕೊಳ್ಳೋದಲ್ಲ, ಇದೇ ಆಕೈತಿ. ಅವ್ರು ತಿಳ್ಕೊಬೇಕು, ಇವ್ರು ತಿಳ್ಕೊಬೇಕು ಅನ್ಕೋತ ಏನದ ಏನಾತ್ರಲ್ಲ ಹಾಳೋರ್ ಮೇಲೆ ಹವಲ್ ಅಂದಂಗೆ ಸಂಸಾರ ಏನೋ ಇದ್ರಾಗೆ ಹೋಗ್ತೈತಿ ಅದು. ಹೋಲ್ ಬಿಡವ, ಇನ್ನು ಎದ್ದು ಏನದ ಇನ್ನು ಮ್ಯಾಗಿಂದ ಹೇಳಿವಲ್ಲ, ಎದಕ್ಕೆ ಕೆಲಸ ಅದು ಮಾಡು, ನಾವೇನು ಬರ್ತೀವಿ, ಹೋಗೋಣ. ಹ್ಞೂ ರೀ ಅತ್ತೆ ರೀ. ಯಾಕ ಬಾ ನಡಿಯವ. ನಮಸ್ಕಾರ ರೀ ಎಲ್ಲರಿಗೆ. ಭಾಳ ಜನ ವಿಡಿಯೋ ನೋಡ್ಲಕತ್ತೀರಿ, ಅದ್ರ ಹೊಟ್ಟೆ ಯಾರು ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲಾಗಿರಿ. ನಿಮ್ಮ ಕತೆ ಹೆಂಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ನಾಗ ತಿಳಿಸ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.